ಫೋನ್ ಇರಲಿ, ಯಾರೋ ಹೊಡೆದಿದ್ರು. ನಮ್ಮ ಅಣ್ಣನ ಕಡೆ ಸಿಕ್ಕಾವ ಫೋಟೋ. ನೀ ಹೆಂಗಿದ್ದು ಗಾಯ್ಸ್ ಫೋಟೋಗಳು? ಗಾಯ್ಸ್ ಇದು ಏನಿದು, ಯಾವ ಥರನೇ ಇದು, ಇಲ್ಲಿ ಏನು ನಡಕತೈತಿ ಒಂದು ಗೊತ್ತಾಗತ್ತಿಲ್ಲ ನನಗೆ. ಗೈಸ್ ನೋಡ್ರಿ ಇಲ್ಲಿ ಹಾಕ್ರಿ ಕಮೆಂಟ್. ಶೂಟಿಂಗ್ ಪ್ಯಾಕಪ್ ಯಾಕ ಶಾರ್ಟ್ಗಳು ಚಲೋ ಬರಾಕತ್ತಿರಿ ಇವತ್ತು. ಗೈಸ್ ನೋಡ್ರಿ ರೀಲ್ಸಿಗೆ ತಯಾರಿ ಆಗತೈತಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಎಲ್ಲರೂ ಕಾಯಕತ್ತಿದ್ದಂಥ ಫೋಟೋ ಇವತ್ತು ಅಪ್ಲೋಡ್ ಮಾಡಾಕತ್ತೀವಿ, ತೋರ್ಸಾಕತ್ತೀವಿ, ಇವತ್ತು ನೋಡ್ತೀರಿ. ನಮ್ಮ ಮದುವೆ ಫೋಟೋ ನೋಡಿಸ್ಕೆ ನೋಡೋಕ್ಕಿಂತ ಮೊದಲು ಒಂದು ಸ್ವಲ್ಪ ವಿಚಾರಗಳು. ನಮ್ಮ ಮದುವೆ ಆಗಿದ್ದು ಮನ್ಯಾಗ. ನಮ್ಮ ಮದುವೆಗೆ ಬಂದವರು ನಮ್ಮ ಮನ್ಯಾನವ್ರು ಬಿಟ್ಟು ಹೊರಗಿನವ್ರು ಯಾರೂ ಬಂದಿದ್ದಿಲ್ಲ.
ಹೊರಗಿನವ್ರಂದ್ರ ಅಲ್ಲೇ ಓನ್ಯಾಗ ಒಂದು
ಹಾಂ, ಅಂದ್ರೆ ಲವ್ ಮ್ಯಾರೇಜ್ ಅಂದ್ರೆ ಹೆಂಗೆ ಗೊತ್ತು ನಿಮ್ಗೆ? ನೀವು ಆದವರು ಇರ್ತೀರಿ, ನೋಡಿದವರು ಇರ್ತೀರಿ. ಹಿಂಗೆ ಸ್ಟೇಜ್ ಗೀಜ್ ಹಾಕಿ ಹಂಗೆ ಹಿಂಗೆ ಮದುವೆ ಮಾಡಿದ್ರು ನಾವು ಅವಾಗೂ ಇನ್ಸ್ಟಾಗ್ರಾಮ್ ಒಳಗೆ ಅಪ್ಲೋಡ್ ಮಾಡಿರ್ತಿದ್ವಿ. ಆ ಸಿಚುವೇಶನ್ ಒಳಗೆ ಮದುವೆ ಆದಾಗ ನಮಗೆ ನಮಗೇ ನೋಡ್ಕೊಳಕ್ಕಾಗಿದ್ದಿಲ್ಲ, ಫೋಟೋ ಎಲ್ಲಿ ನೋಡುವಂತ ಅವನ್ನ ಕೈನೇ ಬಿಟ್ಟಿದ್ವಿ. ಫೋನ್ ಇರಲಿಲ್ಲ ಲಾಸ್ಟ್ ಒಳಗೆ ಹೇಳಿ ಫೋನ್ ಇರಲಿ, ಯಾರೋ ಹೊಡೆದಿದ್ರು. ನಮ್ಮ ಅಣ್ಣನ ಕಡೆ ಸಿಕ್ಕಾವ ಫೋಟೋ. ನೀ ಅವತ್ತು ಹೇಳಿಂದ ಅದು ಸ್ವಲ್ಪ ತಲೆ ಕೆಡಿಸ್ಕೊಂಡು ಕೇಳಿದೆ, ಅವ್ರ ಕಡೆ ಇದ್ದು ಫೋಟೋಸ್ ಅದಾವೆ, ಒಂದು ವಿಡಿಯೋ ಐತಿ, ಒಂದೇ ವಿಡಿಯೋ, ಅದನ್ನು ಹಾಕ್ತೀವಿ, ಅದನ್ನು ನೋಡಿರಿ. ಮತ್ತು ಆಮೇಲೆ ಇನ್ನೊಂದು ಏನಂದ್ರೆ ಲಾಸ್ಟ್ ಹಳೇ ಫೋಟೋಸ್ ನೋಡಿ ನೋಡಿದ್ವಲ್ಲ, ಅವಾಗ ನಮಗೆ ನೆನಪು ಬಂತು ಮದುವೆ ಫೋಟೋನು ತೋರಿಸ್ಬೇಕಲ್ಲ ಅಂತ. ಅದಕ್ಕೆ ಕಮೆಂಟ್ಸು ಹಾಕಿದ್ರಿ, ಮದುವೆ ಫೋಟೋನು ಇಸ್ ಇರ್ತಾವೆ ಸಿಗ್ತಾವ ಅಂತ ಹಾಕಿ ಹಾಕ್ಸ್ಕೊಂಡಿವಿ. ಫೈನಲಿ ಮದುವೆ ಫೋಟೋಸ್ ಅಂತೂ ನೋಡಿ ನೋಡಿ ನಮಗಂತೂ ನಗುನೂ ಬರಾಕತ್ತೈತಿ, ಖುಷಿನೂ ಆಗತೈತಿ. ಎರಡು ಸಾವಿರದ ಇಪ್ಪತ್ತೆರಡು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ನಮ್ಮ ಮದುವೆ ಆಗಿದ್ದು.
ಹೋಳಿ ಹುಣ್ಣಿ ದಿನಾನೇ ಮದ್ವಿ, ಒಂದ್ ವರ್ಷ ಆಗೈತಿ, ಮೂರ್ ವರ್ಷ ಚಲ್ಲೋ ದಿನ ಆಗಿತ್ತು ಮದ್ವಿ
ಬೂದಿ ಚಲ್ಲೋ ದಿನ ಅಂತದು, ಬೂದಿ ಆಯಿತು. ಈ ಹೋಳಿ ಹುಣ್ಣಿಗೆ ಮೂರು ವರ್ಷ ಆಯಿತು. ಹತ್ತೊಂಬತ್ತನೇ ತಾರೀಕು ಬಂದ್ರೆ ಮೂರು ವರ್ಷ ಕರೆಕ್ಟಾಗಿ ಡೇ ಟು ಡೇ ಕಂಪ್ಲೀಟ್ ಆಗುತ್ತೆ. ಫೋಟೋಸ್ ನೋಡ್ಕೊಂಡು ಬಂದ್ಬಿಡ್ರಿ, ಆಮೇಲೆ ಮಾತಾಡೋಣ. ಫೋಟೋಸ್ ನೋಡ್ಬಿಡ್ರಿ ಹೋಗಿ.
ಹೆಂಗಿದ್ದು ಗಾಯ್ಸ್ ಫೋಟೋಗಳು ನೋಡಿದ್ರಿ? ಭಾಳ ಜನ ಕಾಯಕತ್ತಿದ್ರಿ ಫೋಟೋಕ್ಕೆ ಬಿಡ್ರಿ ಬಿಡ್ರಿ ಅಂತ.
ಜಾಸ್ತಿ ಜನ ಭಾಳ.
ಲಾಸ್ಟ್ ಲಾಗ್ ಒಳಗೆ ಹೇಳಿದ್ದೆ, ಮದುವೆ ಫೋಟೋಸ್ ಬಿಡ್ತೀನಿ ನೆಕ್ಸ್ಟ್ ಲಾಗ್ ಒಳಗೆ ಅಂತ ಹೇಳಿದ್ದೆ. ಅದಕ್ಕೂ ಭಾಳ ಜನ ಕಾಯಕತ್ತೀವಿ ಬಿಡ್ರಿ ಅಂತ ಹೇಳಿದ್ರಿ. ಈ ಫೋಟೋಸ್ನ ನಾವು ನಮ್ಮ ಕಡೆನೇ ಇದ್ದಿದ್ದಿಲ್ಲ, ನಾವೇ ನೋಡಿದ್ದಿಲ್ಲ, ನಾವು ಅವಾಗೇ ನೋಡಿದ್ದು. ವಾಪಸ್ ನಮಗೆ ಒಂದು ಗಿಲ್ಟ್ ಇತ್ತು, ಈ ಥರ ಆಗೈತಲ್ಲ ಮದ್ವೆ, ಎಲ್ಲಿ ಹೇಳ್ಕೊಬೇಕು, ಎಲ್ಲಿ ಫೋಟೋ ಬಿಡ್ಬೇಕು. ಅದ್ರಾಗ ಏನು ನಾವು ಚಂದಾಗಿ ನಾವು ರೆಡಿನೂ ಆಗಿದ್ದಿಲ್ಲ. ಒಂದು ಹೊಸ ಪ್ಯಾಂಟ್, ಹೊಸ ಶರ್ಟ್, ಆಕಿಗೆ ಒಂದು.
ಇವ ಇನ್ನೊಂದು ಒಂದು ಹೇಳ್ತೀನಿ ಕೇಳ್ರಿ, ಮದ್ವಿಗೆ ಎಂಥ ಬಟ್ಟೆ ತರ್ತಾರೆ ನೀವು ಹೇಳ್ಬಿಡ್ರಿ. ಕ್ರ್ಯಾಕ್ ಪ್ಯಾಂಟ್ ತಂದ ನನ್ನ ಮದ್ವಿಗೆ ಎಲ್ಲರ ಕೈಲೇ ಬಯಸ್ಕೋತ ಹುಡುಗ, ಮದ್ವಿಗೆ ಇಂಥ ಪ್ಯಾಂಟ್ ತರ್ತಾರ ಅಂತ.
ಇಲ್ಲ.
ನಾನು ಹೊಸಾದ ಸೀರೆ ತಗೊಂಬಂದಿದ್ರು.
ಸ್ಟೈಲ್ ಮಾಡಿ ಹುಚ್ಚಿತ್ತು ಅವಾಗ ನನಗೆ.
ಹಾಗೆ ಸಿಂಪಲ್ ಮಾಡಿದ್ವಿ. ನಮಗೂ ನಮಗೂ ಆಸೆ ಇತ್ತು ಭಾಳ ಜೋರು ಮಾಡಬೇಕು.
ಜೋರ್ ಅನ್ನಕ್ಕೆ ಭಾಳ ಭಾಳ ಜೋರು ಮಾಡ್ತಿದ್ದೆ ನಾನು ಜಾಬ್
ಇವಂದು ಇದು ಆಗಿಂದ ಅಲ್ಲ, ಇನ್ನು ಕಲ್ತು ಜಾಬ್ ಮಾಡಿಕೊಂಡು ಜಾಬ್ ಮಾಡಿ ಮನ್ಯಾಗ ಒಪ್ಪಿಸಿ ಇನ್ನೂ ಸ್ವಲ್ಪ ದೊಡ್ಡೋರಾಗಿಂದೇ ಮದ್ವೆ ಮಾಡ್ಕೋಬೇಕಂತ ನಮ್ಮದು ಪ್ಲ್ಯಾನ್ ಇತ್ತು.
ಅದಕ್ಕೆ ಹೊಡಿತೀಯಾಕೆ ಹೇಳಿ ಹೇಳಿ. ಹ್ಞೂ ಆದ್ರೆ ವಿಧಿ ಅದಕ್ಕೆ ಒಪ್ಪಲಿಲ್ಲ ಗೈಸ್ ಅಷ್ಟೇ. ಹಾಂ, ಇದ್ರಾಗ
ನಾವು ಅನ್ಕೊಂಡಂಗೆ ಏನೂ ಆಗಂಗಿಲ್ಲ, ಅದೇ ಬಂದಂಗೆ ಹೋಗ್ಬೇಕಂತಂದು ಅಷ್ಟೇ ಸಿಂಪಲ್ಲಾಗಿ ಮದ್ವೆ ಮನ್ಯಾಗ ಮದ್ವೆ ಮಾಡ್ಕೊಂಡು.
ಮದುವೆ ಫೋಟೋಸ್ ಅಂತೂ ನೋಡಿದಿರಿ, ಹೆಂಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ಬಿಟ್ರಿ.
ಹ್ಞೂ
ಯಾರ್ಯಾರು ಲವ್ ಮ್ಯಾರೇಜ್ ಆಗಿರಿ, ಯಾರ್ಯಾರು ಈ ಥರನೂ ಮದುವೆ ಆದವ್ರು ಅದಿರಿ ಗೊತ್ತು, ಈ ಥರ ಮನೆಗೆ ಮದುವೆ ಮಾಡ್ಕೊಂಡವ್ರು ಅದಿರಿ ಲವ್ ಮ್ಯಾರೇಜ್. ಫೋಟೋ ಅಂತೂ ನೋಡಿದ್ರಲ್ಲ ಬಿಡ್ರಿ, ನೋಡ್ಬೇಕಂತ ಭಾಳ ಆಸೆ ಐತೆ ಅನ್ಸುತ್ತೆ ನಿಮಗೂ. ನೋಡಿದ್ರಿ, ನಾವು ನೋಡಿದ್ವಿ, ನಮಗೂ ಖುಷಿ ಆಯಿತು. ಅದನ್ನು ಬಿಡಮು, ನೆಕ್ಸ್ಟ್ ಲಾಗ್ನ ಕಂಟಿನ್ಯೂ ಮಾಡೋಣ ಬರ್ರಿ. ಈ ಸದ್ದ ಏನು ಮಾಡ್ಬೇಕಪ್ಪ ಅಂತ ಗೊತ್ತಾಗವಲ್ತು. ನಮ್ಮ ಅಣ್ಣರ ಮನೆಗೆ ಹೋಗ್ಬೇಕಂತ ಮಾಡೀವಿ. ಇಲ್ಲ ಅವರಿಗೆ ಇಲ್ಲಿ ಕರೆಸ್ತೀವಿ, ಅಲ್ಲಿ ಹೋಗೋಕ್ಕಾಗಲ್ಲ, ಇಳಿದು ಹತ್ತೋದಾಗಲ್ಲ. ಆದಷ್ಟು ಜಲ್ದಿ ಇನ್ನೊಂದು ಅಪ್ಡೇಟ್ ಐತಿ, ಅದನ್ನು ಕೊಡ್ತೀವಿ ಕನ್ಫರ್ಮ್ ಆದಮೇಲೆ. ಅದ್ರ ಸಂಬಂಧ ಆದಷ್ಟು ಜಲ್ದಿ ಇನ್ನೊಂದು ಅಪ್ಡೇಟ್ ಐತಿ ಹೇಳ್ಬೋದಲ್ಲ ಅಂದರು ಅನ್ಬೋದು ನೀವು. ಗೊತ್ತಲ್ಲ, ನಾವು ಒಂದೊಂದು ಒಂದು ವಾಪಸ್ ಉಲ್ಟಾ ಪಲ್ಟಾ ಹೊಡಿತೀವಿ. ಅದ್ರ ಸಂಬಂಧ ಬೇಡ, ಕನ್ಫರ್ಮ್ ಆಗೋ ಮಟ್ಟ ಬೇಡ ಅಂತ ಹೇಳಲ್ಲ. ಕನ್ಫರ್ಮ್ ಆದಮೇಲೆ ನೆಕ್ಸ್ಟ್ ಅಪ್ಡೇಟ್ ಆಗಿಂದ ಇನ್ನೊಂದು ಅಪ್ಡೇಟ್ ಐತಿ, ಬ್ಯಾಕ್ ಟು ಬ್ಯಾಕ್ ಎರಡು ಮೂರು ಇರ್ತಾವೆ, ನೋಡ್ತೀರಿ. ಕನ್ಫರ್ಮ್ ಆದಂಗೆ ಹೇಳ್ತಾ ಇರ್ತೀವಿ. ಹಾಗೆ ಲಾಗ್ ನೋಡ್ತಾ ಇರ್ರಿ ಗೈಸ್. ಗೈಸ್ ಮೋಸಮ್ ಎಷ್ಟು ನೀಟಾಗಿ ಕಟ್ ಮಾಡೀನಿ, ಹೊಸ ಟ್ರಿಕ್
ನೀಟನಿ ಇದು.
ತಾಯಿ ಹಿಡ್ಕೋ, ತೋರಿಸ್ ನೀನು ಕ್ಯಾಮ್ರಾ ಹಿಡ್ಕೋ, ಇದು ಹಿಡ್ಕೋ, ತೋರಿಸ್ ನೀನು. ನೋಡಿ ಈ ಥರ ಕಟ್ ಕಟ್ ಮಾಡಿರ್ತೀಯಲ್ಲ, ಇದನ್ನು ಈ ಥರ ಮಾಡ್ಕೊಳ್ಳೋದು.
ಹ್ಞೂ
ಇದೊಂದು ಸ್ವಲ್ಪ ಇಲ್ಲಿ ಕಟ್ ಮಾಡ್ಬೇಕಿದ್ನ ಅಥವಾ ಆದ್ರೂ ನೋಡು ನೀಟಲ್ಲ ಇದು, ನೋಡು ಇವು ನೀಟಲ್ಲ ಗೈಸ್. ಇದು ಹಿಂಗೆ ಮಾಡಿದರೆ ಹಿಂಗೆ ಅಂತಾಳೆ. ಈಗ ಆರಾಮಾಗಿ ಸುಲ್ಕೋಬೋದು, ತಿನ್ಬೋದು. ತಿನ್ನು. ಏನು ಉಲ್ಟಾ ಇದೆಯಾ ನೀ ಹೆಣ್ಮಗಳು? ಗೈಸ್ ಇದು ಏನಿದು, ಯಾವ ಥರನೇ ಇದು, ಇಲ್ಲಿ ಏನು ನಡ್ಯಾಕತ್ತೈತಿ ಒಂದು ಗೊತ್ತಾಗತ್ತಿಲ್ಲ ನನಗೆ.
ಇಲ್ಲ, ಅಷ್ಟು ಗೊತ್ತಾಗಂಗಿಲ್ಲ.
ಏನಿದು ಏನಿದು? ಚಾ ಹಾಕಾಗತ್ತಳ ಅಕ್ಕಿ, ನಾ ಇಲ್ಲಿ ನಿಂತೀನಿ, ಚಾ ಚೆಲ್ಲಾಳ ನನಗಂತಾಳ. ಒಂದು ಚಾನು ಹಾಕಕ್ ಬರಂಗಿಲ್ಲ ನಿನಗೆ, ಚಲ್ತಿಲ್ಲ ಅಂತ. ಅಯ್ಯಪ್ಪ ಸುಮ್ ನಿಂತೀನಿ ನಾನು, ನಾನು ಇಲ್ಲಿ ದೂರ ನಿಂತೀನಿ.
ಬಂದಾತಲ್ಲ ಅದು.
ಏನು ಬಂದಾಗತ್ತ ಅಲ್ಲ ತಾ ಚೆಲ್ಲಿ ನಮ್ಮ ಹೆಸರು ಹೋಲ್ಬಿಡ್ರಿ. ಚಾ ಕುಡಿ ಬರ್ರಿ, ಇಂಥವು ದಿನ ಹತ್ತಿರ್ತಾವ ನಮ್ಮ. ಗೈಸ್ ಈಗ ಜಸ್ಟ್ ಒಂದು ರೀಲ್ ಶೂಟ್ ಮಾಡ್ಕೊಂಡು ನಾವು ನೋಡ್ರಿ. ಈಗ ಸ್ಟ್ಯಾಂಡ್ ಒಳಗೆ ಹಿಡ್ಕೊಂಡು ಮಾತಾಡಕತ್ತೀನಿ, ಏನರ ಡಿಫ್ರೆನ್ಸ್ ಅನ್ಸುತ್ತೆ ಅನ್ಸುತ್ತೆ ನೋಡ್ರಿ. ಇಲ್ಲಿ ಹಿಡ್ದೀನಿ ತಡ್ರಿ ಒಂದು ನಿಮಿಷ ಅಷ್ಟೇ ರೀ ಗೈಸ್. ನೋಡ್ರಿ ದೂರ ಅನ್ಸುತ್ತಲ್ಲ, ಏನು ಅಷ್ಟೇ ಅನ್ಸುತ್ತಾ?
ಹಿಂಗೆ ಅಷ್ಟೇ ಅನ್ಸ
ಸ್ಟ್ಯಾಂಡ್ ಒಳಗೆ ಹಿಡ್ದೀನಿ ನೋಡ್ರಿ, ಹೈಟ್ ಎತ್ತೀನಿ ನೋಡ್ರಿ, ಬೆಂಗಳೂರು ತೋರಿಸ್ತೀನಿ ನೋಡ್ರಿ ಗೈಸ್. ಫೋನ್ ಬಿತ್ತು ಅಂದ್ರೆ ಸ್ಲಿಪ್ ಆಗಿ ಆಯ್ತು, ಮುಗೀತು ಕತಿ ಅಂದಂಗೆ. ನೋಡ್ರಿ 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 ನಮ್ಮ ಮ್ಯಾಳಿಗೆ ನೋಡ್ರಿ, ನಮ್ಮ ಮ್ಯಾಳಿಗೆ ನಮ್ಮ ಮ್ಯಾಳಿಗಿದಾವೆ, ನಮ್ಮ ಮ್ಯಾಳಿಗೆ ನೋಡ್ರಿ ಕಾಣುತ್ತಾ ಬೆಂಗಳೂರು.
Guys, what's up, how are you? ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಗೈಸ್? ಗೈಸ್, ದೀಪಾ ಓಂ ನಮಃ ಶಿವಾಯ ಅಂತ ಬರ್ದಾಳ ಬುಕ್ ಒಳಗೆ. ನಾನು ನೋಡಿದ್ದು ಒಂದೇ ಪೇಜ್ ಇದ್ದಾಗ ನೋಡೀನಿ, ವಾಪಸ್ ಇವತ್ತು ನೋಡಾಕತ್ತೀನಿ ನಾನು. ಹದಿನೈದು ಪೇಜ್ ಬರ್ದಾಳ, ಫುಲ್ ಬುಕ್ಕ ತುಂಬಿ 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 ಕಾಣಾಕತ್ತೈತಿ.
ಏನು ಭಾಳ ಹದಿನೈದು ಪೇಜ್ ಭಾಳ ಅಂತ ಮಾಡಿ ನೀನು.
ಭಾಳ ಮಾಡಾಕತ್ತಿಲ್ಲ ನಾನು, ಹೇಳ್ದಾರ ಕೇಳ.
ಹ್ಞೂ ಹ್ಞೂ
ಈ ಥರ ಮೊದಲು ಬರ್ದಿದ್ದು ಬರ್ದಿದ್ದೆ ಅಂದ್ರೆ ಯಾವ್ದಾರ ಒಂದು ನೌಕರಿ ಒಳಗೆ ಇರ್ತಿದ್ದೆ ನೀನು. ನೌಕರಿ ಯಾವ್ದಾರ ಒಂದು ಚಲೋ ಕೆಲಸ ಮಾಡ್ತಿರ್ತಿದ್ದೆ.
ಈ ಥರ ಬರ್ದಿದ್ನಂದ್ರ
ಇಷ್ಟು ಲಕ್ಷ ಕೊಟ್ಟು ಬರೀದು ಓದೋದು ಮಾಡಿದ್ದೆ ಅಂದ್ರೆ ಏನು ಬರಲ್ಲ.
ಯಪ್ಪ, ನಾ ಯಾಕೆ ಬರ್ಯಾಕತ್ತೀನಿ
ಎ ಬಿ ಸಿ ಡಿ ಬರಂಗಿಲ್ಲ, ಕನ್ನಡ ಓದಕ್ಕೆ ಬರಲ್ಲ, ಬರ್ಯಾಕೆ ಬರಲ್ಲ ನಿನಗೆ.
ಯಾರಿಗೆ?
ಇದನ್ನು ಯಾರು ನಂಬ್ತೀರಿ? ಯಾರು ನಂಬಲ್ಲ ಬಿಡು. ಈಕಿ ಹಂಗೆ ಅನ್ಬೇಡ, ಮತ್ತೆ ನನಗೆ ಬರಲ್ಲ ಅಂತ ತಿಳ್ಕೊತಾರ ಅಂತ. ಭಾರಿ ಶಾಣೆ ಅದಾಳ ದೀಪನ್. ಟೆಂತ್ ನೈಂಟಿ ಆಗೈತೆ guys, ninety. Guys, good morning. ಒಂದು ಸ್ವಲ್ಪ ಹೊರ ಹೊಂಟೀನಿ, ರೀಲ್ ಶೂಟ್ ಮಾಡ್ಕೊಂಬರಕ. ದೀಪ ಬರಾಕತ್ತಿಲ್ಲ, ದೀಪ ಅಂದ್ ಮನ್ಯಾಗ ಕೆಲಸ ಅದಾವು. ಕ್ಯಾಮ್ರಾ ಭಾಳ ಗಲೀಜಾಗ್ಬಿಟ್ಟೈತಲ್ಲ. ನಮ್ಮ ಕೃಷ್ಣ ಅಣ್ಣ ಅವರು ಕರ್ದಾರ, ಅವ್ರದ್ದೊಂದು ಸ್ವಲ್ಪ ರೀಲ್ ಶೂಟ್ ಮಾಡಿಕೊಂಡು ನಮ್ದೊಂದು ರೀಲ್ ಮಾಡಿಕೊಂಡು ಬರೋಮು. ಬರ್ರಿ ಹೋಗಮು, ಹೋಗಿ ಬರೋಮು. ಗೈಸ್, ನನ್ನ ಗಾಡಿಗೆ ಕ್ಲೀನಾಗಿರೋದು ಹಣೆ ಬರಲಿಲ್ಲ ಅನ್ಸುತ್ತೆ. ನಿನ್ನೆರ ವಾಶ್ ಮಾಡ್ಸ್ಕೊಂಬಂದೀನಿ, ಮತ್ತೆ ಏನೋ ಬಂದು ಎತ್ತೈತೆ ನೋಡ್ರಿ ಗಾಡಿ ಮೇಲೆ. ಹಿಂಗೆ ಅಕ್ಕವು ಏನು ಮಾಡಿದ್ರು ಒಂದು ಏನಾರ ಹಾಕಿರ್ತಾವೆ ಗಾಡಿ. ಗೈಸ್ ನೋಡ್ರಿ ಎಲ್ಲಿಗೆ ಬಂದೀವಿ, ಕೊಡಿಗೆಹಳ್ಳಿ ರೈಲ್ವೆ ಸ್ಟೇಷನ್. ಸ್ಟಾಪ್ ಇಲ್ಲ ಇಲ್ಲಿ ಬಸ್ ಟ್ರೈನ್ಗಳು?
ಇಲ್ಲ ಇಲ್ಲ, ಟಾಪು ಜನರಲ್ ಅದ, ಜನರಲ್ ಸಿಗ್ತಾವ, ನಾರ್ಮಲ್ ಸಿಗಲ್ಲ.
ಹಾಂ ಹೋಗುತ್ತೆ ಇಲ್ಲಿಂದ ಸ್ಟಾಪ್ ಇರ್ತಾವೆ. ದೊಡ್ಡಬಳ್ಳಾಪುರಕ್ಕೆ ನಮ್ಮ ದೋಸ್ತ್ ಹಾಕಿದ್ದ ಇಲ್ಲಿಂದ ಒಬ್ಬ. ಭಾಳ ದಿನ ಆಯ್ತು ರೈಲ್ವೆ ಸ್ಟೇಷನ್ಗೆ ಬಂದಿದ್ದಿಲ್ಲ, ಬೇರೆ ಊರಿಗೆ ಬಂದಂಗೆ ಅನ್ಸಾಕತ್ ಬಿಟ್ಟೈತೆ ನಮ್ಗೆ. ಗೈಸ್ ನೋಡ್ರಿ ಇಲ್ಲಿ ಹಾಕ್ರಿ ಕಮೆಂಟ್, ಜೈ ಡಿ ಬಾಸ್ ಏನೇನೋ ಹಾಕ್ಬಿಟ್ರಪ್ಪ.
ಡಿ ಬಾಸ್ ಏನೇನು ಹಾಕ್ಯಾರ.
ನೋಡ್ರಿ ರೈಲ್ವೆ ಸ್ಟೇಷನ್ ಹೆಂಗೆ ಕಾಣುತ್ತೆ. ಗೈಸ್, ರೀಲ್ ಶೂಟ್ ಮುಗಿಸ್ಕೊಂಡು ಬಂದೆ. ಬಿಸಿಲಿತ್ತು, ಕುಡಿದು ತಂಪಾಗತ್ತಂತ. ಯಾಕೋ ರೀಲ್ಸ್ ಮಾಡೋಕ್ಕೂ ಮನಸ್ಸಿಲ್ಲ. ಈಗ ಜಸ್ಟ್ ಮನೆಗೆ ಬಂದೆ, ರೀಲ್ಸ್ ರೀಲ್ ಮಾಡ್ಬೇಕಂತ ಹೋಗಿದ್ದೆ, ಮಾಡಿದ್ವಿ. ಇಂಟ್ರೆಸ್ಟ್ ಕೊಟ್ಟು ಮಾಡಲಿಲ್ಲ, ಯಾಕೆ ಇಂಟ್ರೆಸ್ಟೇ ಇಲ್ಲ, ಮನಸ್ಸೇ ಇಲ್ಲ ರೀಲ್ಸ್ ಮಾಡೋಕ್ಕೆ. ಅದಕ್ಕೆ ಹಾಗೆ ಬಿಟ್ಟು ಅದು ಹಂಗೆ ಮಾಡೀವಿ, ಏನೋ ಒಂದು ಮಾಡ್ಕೊಂಡು ಬಂದ್ವಿ. ದೀಪ ಮನೆಯೆಲ್ಲ ಚಕ ಚುಕ್ಕ ಮಾಡ್ಯಾಳ. ನನಗೆ ಬಿಸಿಲಾಗ ಓಡಾಡಿ ಇದು ಒಂದು ರೂಢಿ ಆಗಿಬಿಟ್ಟೈತೆ ಗೈಸ್. ಇದನ್ನು ಕುಡಿದ್ರು ಒಂದು ಸ್ವಲ್ಪ ಸಮಾಧಾನ ಆದಂಗೆ ಆಗುತ್ತೆ ಸ್ವಲ್ಪ. ಹೆಂಗೆ ರೆಡಿ ಆಗಿವಿ ನೋಡ್ರಿ ರೀಲ್ಸ್ ಮಾಡಕ್ಕೆ. ಈ ಸತ ಒಂದು ಸಾಂಗಿಗೆ ಲಿಪ್ಸಿಂಕ್ ಮಾಡ್ಬೇಕು ಚಂದಾಗ ಅಂತ ರೆಡಿಯಾಗಿ ದೀಪ ಹೆಂಗೆ ರೆಡಿ ಆಗ್ಯಾವ. ಅಯ್ಯೋ, ಗ್ರೀನ್ ಬ್ಲ್ಯಾಕ್ ಸ್ಕ್ರೀನ್ ಹಾಕೊಂಡು ಅದ್ರ ಮುಂದೆ ಮಾಡ್ಬೇಕು. ಆದರೂ ಹಿಂದೆ ಕಿಟಕಿ ಕಾಣುತ್ತೆ.
ಕಾಣತ್ ಫೋನ್ನ ಕಾಣತ್
ಬ್ಲ್ಯಾಕ್ ಸ್ಕ್ರೀನ್ ನೈಟಿಗೆ ಅಷ್ಟೇ ಚಲೋ ಅದು.
ಫೋನ ಕಾಣುತ್ತ?
ಹ್ಞೂ ಕಾಣುತ್ತೆ.
ಹಾ.
ಇರ್ಲಿ ನೋಡಮ್ಮ, ಅದು ಓಕೆ ಆದ್ರೆ ಅದು, ಇಲ್ಲ ಬೇರೆ ಕಡೆ ಮಾಡೋದು ನೋಡು. ರಾಗದಿಂದ ತಲ್ಲಾಣ ತಾನದಿಂದ ದಿಲ್ಲಾಣ ಹೆಂಗೆ ಮಾಡ್ತೀವಿ ಮಾಡು ಒಂದ್ಸಲ.
ಹಿಂಗೆ
ಏ ಮತ್ತೆ ರೀಲ್ಸ್ ಒಳಗೆ ಮಾಡಲ್ಲ.
ಇನ್ನ ಗೊತ್ತಿಲ್ಲ ನಾ ಹೆಂಗ್ ಮಾಡ್ಬೇಕು ಅನ್ನೋದು.
ಹಿಂಗೆ ಕುಂದ್ರಸಕ್ಕೆ ಏನಾರ ಬೇಕಂದ್ರೆ
ನಿಂದ್ರಾಗ ಅದ್ರ ಮುಂದೆ ನೋಡೋಣ ಹೆಂಗೆ ಕಾಣುತ್ತೆ.
ಜಂಪಟ್ಟಿಲ್ಲ.
ಹ್ಞೂ ಹಾಂ, ಇದ್ರ ಮುಂದೆ ಚಲೋ ಕಾಣುತ್ತ. ಇದು ತೆಗಿ ಕುರ್ಚಿ ಬಿಡು. ಹ್ಞೂ ನಿಂದ್ರ. ಹ್ಞೂ ಮಾಡಿ. ಹೆಂಗೆ ಆಗಲೇ ಪೋಸು ವಾಪಸ್ ರೀಟೇಕ್ ತಗೋದು.
ನಾ ಹೆಂಗೆ ನೋಡಿದ್ರೆ ಗೊತ್ತಾಗಲ್ಲ.
ನನಗೆ ನೋಡಿ.
ನೀ ಕೇಳಿಸ್ಕೊ ಇನ್ನೊಂದ್ಸಲ. ಹೇ ನಿಮ್ಮ ಹೋಗ್ಲಿ, ಇದು ಮಾಡ್ಬೇಡ.
ಆಯ್ತು, ಅಷ್ಟೇ ಕೊಂಡಿರ್ತಾರೆ.
ಶೂಟಿಂಗ್ ಪ್ಯಾಕಪ್ ಯಾಕ ಶಾರ್ಟ್ಗಳು ಚಲೋ ಬರಾಕತ್ತಿಲ್ಲ ಇವತ್ತು. ಶೂಟಿಂಗ್ ಪ್ಯಾಕಪ್ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಚಡ್ಡಿ ಬನಿಯನ್ ಹಾಕೊಂಡು ಕುಂದ್ರು ಚಲೋ. ಹಿಂಗೆ ಬಳತ್ತ ನಿಂತ್ರೆ ಒಂದ್ಸಲ ಚುಚ್ಚದಂಗೆ ಆಗತ್ತಿದು.
ಅದು ಬೇಡ ಅಣ್ಣ, ಕೈಯಿಂದ ಬೆಳೆ ತೋರಿಸ್ಬೇಡ.
ಬರ್ರಿ, ಶೂಟಿಂಗ್ ಪ್ಯಾಕಪ್ ಮಾಡ್ರಿ. ಓ ಬಾವ ನಿನ್ನ ಕೈನಿಂದ ಬಳೆ ತೋಡಿಸು ಅಂತ ಮಾಡು ಬರ್ರಿ ಅಂದ್ರೆ ಬರಾಕತ್ತಿಲ್ಲ ಗೈಸ್.
ಮಾಡೋಣ ಬಾಣ. ಬೇಕಾದ್ರ ಅವ್ರ ಅವ್ರ ನಮ್ದ್ರೊಳಗ್ರ ಬಿಡು ಬಾ. ನಿಮ್ಮ ಅವ್ರ ಮಾಡ. ಈಗ ನಾವು ಫಂಕ್ಷನ್ ಹೋಗಿವಿ, ಅವ್ರ ಫಂಕ್ಷನ್ ಮಾಡ್ರ ಅವ್ರು ಗ್ರ್ಯಾಂಡ್ ರೇಟ್ ಇರ್ತಾರ, ನಾವು ಬೇಕಾಗಿಲ್ಲ. ಬಾ ಬಾ.
ಓ ಭಾವ ನಿನ್ನ ಕೈನಿಂದ ಬಳೆ
ನಾಳೆ ವಿಡಿಯೋ ಕಾಲ್
ಅವ್ರ ಫಂಕ್ಷನ್ ಅಂದ್ರ ಅದು ಮನ್ಯಾನ ಫಂಕ್ಷನ್ ಇರ್ತದ, ಅವ್ರ ಸೀರೆ ಹಾಕೋಬೇಕೆಲ್ಲರೂ ಚಂದ.
ತೊಡಿಸುವ ಅಂತ.
ರೆಡಿ ಬಾ.
ನಮ್ದು ನಮ್ದು ಅದು ಇದು ಬೇಡ ಬಾ.
ಸೀರೆ ಹಾಕೋಲ್ಲ.
ಗೈಸ್, ರೀಲ್ ಗೀಲ್ ಎಲ್ಲ ಶೂಟ್ ಮುಗೀತು ನಮ್ಮದು ಅಷ್ಟೇ. ಆ, ಈಗ ಒಂದು ಪಿಕ್ಚರ್ ನೋಡ್ಬೇಕಂತ ಮಾಡಿ ಪಿಕ್ಚರ್ ನೋಡ್ತೀವಿ ಗೈಸ್. ನೋಡ್ರಿ, ರೀಲ್ಸಿಗೆ ತಯಾರಿ ಆಗತೈತೆ ನಮ್ಮ ಅಣ್ಣ. ಒಂದು ಮಸ್ತ್ ರೀಲ್ಸ್ ಮಾ ಬರ್ತಾ ಅವನ ಐಡಿಯಾಗ ನೋಡ್ರಿ. ಫುಲ್ ಫೀಲಿಂಗ್ ಆಗ್ತದ ಅಲ್ಲಿ ರೀಲ್ಸ್ ಒಳಗೆ, ಫುಲ್ ಫೀಲಿಂಗ್ ರೀಲ್ಸ್. ಹ್ಞೂ
ಇದನ್ ಇದು ನನ್ ನಂದು ಐಡಿ ಒಳಗೆ ಅಷ್ಟೇ ಬಿಡ್ಲೆ, ನಿಮ್ ಕೊಲೆ ಮಾಡ್ಲಿ ನೀವು.
ಕಲಾಬ್ ಮಾಡೋಣ ನಮ್ಗೆ.
ಹ್ಞೂ ಕಲರ್ ಮಾಡು.
ಇದನ್ನು ತಗೋ ನೀವು ಒಂದ್ಸಲ.
ನಿನ್ ಲುಂಗಿ ಇಟ್ಟಿಲ್ಲ.
ತಳಗೈತಿ. ಹ್ಞೂ.
ಹ್ಮ್ ಬರ್ರಿ.
ನಾನು ಕಾಲೇ ಕೈಲಿ ಹಿಂಗೆ ಅಲ್ಲಾಡ್ಸೋದು ಬರಲ್ಲ.
ಪಿಕ್ಚರ್ ನೋಡಿ ಪಿಕ್ಚರ್ ಮುಗ್ದಿಂದ ಈಗ ಅಣ್ಣರ ಮನೆಗೆ ಹೊಂಟೀವಿ. ಇಲ್ಲೇ ಇದ್ದಿದ್ದು ಮುಂಜಾನೆ ಇದ್ದು ಇಲ್ಲೇ ಇದ್ದಿದ್ದು ಬೇಸರ ಆಗೈತೆ ಅಂತ ಅವ್ರಿಗೂ, ಅದಕ್ಕೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಅಣ್ಣರ್ ಹೊಂಟೀವಿ. ಬರೀ ಹೋಗುಮು. ಪ್ರೇಮ ಗಾಡಿ ತರಕತ್ತಾನ. ಇವರೊಬ್ಬರು ಅಲ್ಲಿ ಜಗಳ ಆಡಕತ್ತಾರ. ಇವ್ರ ಸಂಬಂಧ ನಕ್ ನಕ್ ಸಾಕಾಗುತ್ತೆ.
ಸೊ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಎರಡು ದಿವಸ, ಎರಡು ಇವತ್ತೊಂದು ದಿನ ಈ ಶಾರ್ಟ್ ಒಂದು ಹಿಡಿದ್ರೆ ಮೂರು ದಿವ್ಸದ ಲಾಗ್ ಇದು. ಮೂರು ದಿನ ಆಯ್ತು ಇದೇ ಲಾಗ್ ನಾವು ಕಂಟಿನ್ಯೂ ಮಾಡಕತ್ರು. ಇಲ್ಲಿ guys, love you all, bye, take care. Next vlog ಒಳಗೆ ಸಿಗೋ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಬಾಯ್ ಬಾಯ್.